ದ ಫಸ್ಟ್ ಪಾಯಿಂಟ್ ಲ ಮ್ಯಾಟ್ರು ಅಂತ ಬಂದಾಗ ಕೆಲವು ಪ್ರಶ್ನೆಗಳು ಸಹಜವಾಗಿರುತ್ತೆ ಮತ್ತೆ ಆಲ್ರೆಡಿ ಸಿನಿಮಾ ಸಾಂಗ್ಸ್ ನೀವು ಲೈನ್ಅಪ್ ಅಲ್ಲಿ ನೋಡಿದ್ರಹ್ ಒಂದು ಕತೆ ನಿಮ್ಮ ತಲೆ ಒಂದು ಅಪ್ ಆಗಿರುತ್ತೆ ಅಂತ ನನಗೆ ಗೊತ್ತು ಬಟ್ ಕಾನ್ಫಿಡೆಂಟ್ ಒಂದ್ ಮಾತು ಹೇಳ್ತೀನಿ ನೀವು ಅನ್ಕೊಂಡಿರೋ ಕತೆ ಆಗಿರಲ್ಲ ಅದು ನೀವು ಸಿನಿಮಾ ಸಿನಿಮಾ ನೋಡೇ ನೋಡ್ತೀರಾ ಅವತ್ತಿನ ದಿವಸ ಸಿಕ್ಕೇ ಸಿಗ್ತೀವಿ ಅವತ್ತಿನ ದಿವಸ ಮಾತೇ ಮಾತಾಡೋಣ ಸೊ ಎಂಟೈರ್ ಆ ಲವ್ ಮ್ಯಾಟರ್ ಟೈಟಲ್ ಏನಿದೆ ಆ ಕೂದಲೆಲ್ಲ ಎಷ್ಟು ಏನ್ ಡಿಫ್ರೆನ್ಸ್ ಇರುತ್ತೆ ಒಂದು ಲವ್ ಒಂದು ಮ್ಯಾಟರ್ ಅಂತ ನಾವು ಇವತ್ತು ಏನ್ ಅಥವಾ ಇವತ್ತು ಏನು ರೂಢ ರೂಢಿ ಇಲ್ಲಿ ಆ ಪರದೆ ಹೇಳಿಕೊಟ್ಟಿರೋ ಕತೆ ಲವ್ ಮ್ಯಾಟರ್ ನಮಗೆ ಎಲ್ಲ ನೋಡ್ತಾ ಇದೀವಿ ಆಲ್ರೆಡಿ ನಮ್ಮ ಕಾಸ್ಟಿಂಗ್ ವೈಸ್ ಅಲ್ಲಿ ಅಚ್ಚುತಣ್ಣ ಇದಾರೆ ಸುಮಾರಂಗನ ಮೇಡಮ್ ಕಾರಣಾಂತರಗಳಿಂದ ಅವರು ಬರಕ್ಕಾಗಿಲ್ಲ ಅನಿತಾ ಭಟ್ ಮೇಡಮ್ ಇದಾರೆ ನಮ್ಮ ಫೇವ್ರೇಟ್ ದ ಅಥವಾ ಯುವ ಪೀಳಿಗೆಯ ಆಫ್ ನನ್ನ ಜೊತೆ ಅವರು ಜೊತೆಗೆ ಸುಷ್ಮಿತಾ ಮೂರು ಎರಡು ಕಡೆ ಎರಡು ಟ್ರಯಾಂಗಲ್ ಟೈಪ್ ಕಾಣಿಸುತ್ತೆ ಬಟ್ ಇದು ಟ್ರಯಾಂಗಲ್ ಅಲ್ಲ ಇದೊಂದು ಬೇರೆ ಆಯಾಮದಲ್ಲೇ ಹೇಳಕ್ ಒಂದು ಕತೆ ಎಸ್ ಅದ್ರಕ್ಕಿಂತ ಜಾಸ್ತಿ ಈ ಬಗ್ಗೆ ಏನ್ ಹೇಳಕ್ಕಾಗಲ್ಲ ನನ್ನ ಎಂಟೈರ್ ಈ ಸಿನಿಮಾಗೆ ಬ್ಯಾಕ್ ಬೋನ್ ಆಗಿ ನಿಂತಿರೋ ನನ್ನ ಟೆಕ್ನಿಕಲ್ ಟೀಮ್ ಪರಮ್ ಸರ್ ಸಿನಿಮಾಟೋಗ್ರಫಿ ಮಾಡಿದ್ದಾರೆ ಸಿನಿಮಾದ್ ನಾವು ಆ ಒಂದು ಕಂಪ್ಲೀಟ್ ಎನರ್ಜಿ ಮ್ಯೂಸಿಕ್ ಎಸ್ಪೆಷಲಿ ನಾವು ಲವ್ ಸ್ಟೋರೀಸ್ಗಳಂತ ಬಂದಾಗ ಹಾಡುಗಳು ತುಂಬಾ ವಿಚಾರಗಳನ್ನ ವಿನಿಮಯ ಮಾಡುತ್ತೆ ಅಂಥದ್ದಕ್ಕೆ ಬೇಕಾಗಿ ಅಂಥದ್ದು ಹುಡುಕ್ಕೊಂಡು ಹೋದಾಗ ಅಂತ ಒಂದು ಟೀಮ್ ಸಿಗ್ಬೇಕಾದಾಗ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ತುಂಬಾ ತುಂಬಾ ಚೆನ್ನಾಗಿ ನಮ್ಗೆ ಸಿನಿಮಾ ಹೆಂಗ್ ಸಾಂಗ್ಸ್ ಗಳು ಬೇಕು ಟೈಮ್ ತಗೊಂಡು ಮಾಡಿ ಕೊಟ್ಟಿದ್ದಾರೆ ಸೊ ದಟ್ ಇಸ್ ಚಡ್ರಾಟ್ ಸಾಲ್ ಮ್ಯೂಸಿಕ್ ಫ್ರಮ್ ಮ್ಯೂಸಿಕ್ ಬೈ ಸೋಲ್ ಅಂತ ಅವರ ಆನ್ ಸ್ಕ್ರೀನ್ ನೇಮು ಅದು ಬಿಟ್ರೆ ಐ ವುಡ್ ಲೈಕ್ ಟು ಥ್ಯಾಂಕ್ ನಮ್ಮ ನಿರ್ಮಾಪಕರಿಗೆ ಧನ್ಯವಾದ ಹೇಳಲೇಬೇಕು ಎಷ್ಟೊಂದು ಚಾಲೆಂಜಸ್ಗಳಿದ್ವು ಎಲ್ಲ ಚಾಲೆಂಜಸ್ ಅಲ್ಲೂ ಜೊತೆ ನಿಂತ್ಕೊಂಡು ಇಲ್ಲ ಒಂದೊಳ್ಳೆ ಸಿನಿಮಾ ಮಾಡೋಣ ಅಂತ ಶುರು ಮಾಡಿ ಇವತ್ತಿನಂತಕ ಬಂದು రిలీజ్ ಈ ಪ್ಲಾನ್ ಮಾಡ್ತಾ ಇದೀವಿ ಯಸ್ ಓ ನೆಕ್ಸ್ಟ್ ನ್ಯೂ ನನ್ನ ವಯಸ್ಸಿನ ಹುಡುಗರಿಗೆ ಲವ್ ಸ್ಟೋರೀಸ್ ಗೆ ಏನಾಗೋ ಪ್ರತಿ ಯುಶುವಲ್ ಆಗಿ ನಮ್ಮ ಲೈಫ್ ಅಲ್ಲಿ ಒಂದು ಕಥೆ ಆಗೋ ಅವರಿಂದ ನಾವು ಕೇಳಿರ್ತೀವಿ ಲವ್ ಬ್ರುಗಳು ಅಂತ ಹೋಗ್ಬಿಟ್ಟು ಅವರನ್ನ ಕೇಳಿದ್ರೆ ಏನು ಈಗ ಆಗೋ ಬಿಡಕಲ್ಲ ಲೈಫ್ ಅಂತ ಹೇಳಿದಾಗ ಸೊ ಅವ್ರ ಬಂದಿರ ಕೆಲವು ಮಾತುಗಳು ಆ ಮಾತುಗಳು ಎಷ್ಟು ಮಟ್ಟಕ್ಕೆ ಸರಿ ಎಷ್ಟು ಮಟ್ಟಕ್ಕೆ ತಪ್ಪು ಎಷ್ಟೋ ಮಟ್ಟಕ್ಕೆ ಊಹೆ ಅನ್ನೋ ಒಂದು ಪಾಯಿಂಟ್ ಇದೆಯಲ್ಲ ಆ ಡಿಫರೆನ್ಸ್ ನ ತೋರ್ಸಕ್ ಹೋಗಿ ನಾವು ಕೇಳಿರೋದು ಸಾಕಷ್ಟು ದೊಡ್ಡ ವಿಚಾರ ಇದೆ ಪ್ರೀತಿ ಅಂತ ಹೇಳಿದಾಗ ಬಟ್ ರುಡ್ಲಿ ನಾವು ನೋಡೋಕೆ ಆಗ್ತಿಲ್ಲ ಬೆಳ್ಳಿಕೆಗಳಷ್ಟಿರುತ್ತೆ ಅದೇ ಲವ್ ಅಂತ ಇದನ್ನ ಮಾತು ಅಂತ ಬಂದಾಗ ಇದೊಂದ್ಸಲ ಸ್ವಲ್ಪ ಏನಾಗುತ್ತೆ ನಿಂಗ್ ನಮ್ಮ ಸ್ಟೋರಿ ಜೊತೆ ಹೆಂಗೆ ಮಿಕ್ಸ್ ಅಪ್ ಆಗುತ್ತೆ ಹೆಂಗೆ ಅವ್ರು ನಮ್ಮನ್ನ ದಾರಿ ತಪ್ಪಿಸ್ತಾರೆ ದಾರಿ ತರ್ತಾರೆ ಎಲ್ಲ ನಡೆಯುತ್ತೆ ಅದು ಪದ್ಧತಿ ಏನು ಅನ್ಕೊತೀವಿ ಅದಿಲ್ಲ ಈ ಸಿನಿಮಾ ಅಂತ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ಬೋದ್ ಲವ್ ಇಂಟ್ರೆಸ್ಟ್ ಏನಾಗುತ್ತೆ ಲವ್ ಒಂದು ಡಿಫ್ರೆನ್ಸ್ ಏನಿದೆ ಅಂತ ಹೇಳಿದ್ರೆ ಅಟ್ರಾಕ್ಷನ್ ಒಂದು ಪಾಯಿಂಟ್ ಇದೆ ಒಂದು ಪ್ಯೂರ್ ಲವ್ ಒಂದು ಪಾಯಿಂಟ್ ಆಫ್ ಇದೆ ಬಟ್ ತಿರ್ಗಿ ಅಟ್ರಾಕ್ಷನ್ ಲವ್ ಆಗಿ ಪ್ಯೂರ್ ಲವ್ ಒಂದು ಅಟ್ರಾಕ್ಷನ್ ಆಗಿ ಚೇಂಜ್ ಒಂದು ಪಾಯಿಂಟ್ ಆಫ್ ಎಲ್ರಿಗೂ ಒಂದು ಬ್ಯಾಕ್ ಗ್ರೌಂಡ್ ಸ್ಟೋರಿ ಇದೆ ಯಾವ ಜಸ್ಟ್ ಹಂಗೆ ಓಪನ್ ಎಲ್ಲಾ ಎಲ್ಲ ಒಂದು ಸೂಪರ್ ಆಗಿರೋ ಬ್ಯಾಕ್ ಗ್ರೌಂಡ್ ಸ್ಟೋರಿ ಬಂದು ಆ ಸ್ಟೋರಿ ನೀಟ್ ಆಗಿ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಜಸ್ಟಿಫಿಕೇಶನ್ ಕೊಡುತ್ತೆ ಬರ್ಕೊಟ್ಟಿದ್ದು ಬೇರೆಯವ್ರಿಗೆ ಅಂತ ಅನ್ಫಾರ್ಚುನೇಟ್ಲಿ ಚೇಂಜಸ್ ಆದ್ಮೇಲೆ ನನ್ನ ನಾನೇ ಮಾಡ್ಬೇಕಾಗಿ ಒಂದು ಅವಕಾಶ ಸಿಕ್ತು ಸೊ ಅದನ್ನ ಎಕ್ಸಿಬ್ಯೂಟ್ ಮಾಡಿದ ಪಾತ್ರಕ್ಕೂ ಹಲವು ಮ್ಯಾಟರ್ ಇದೆ ಒಂದು ಇಬ್ಬರು ಜೊತೆ ಒಂದು ಪ್ರೇಮ ಪ್ರಕರಣ ಇದೆ ಅದು ಯಾಕೆ ಇಬ್ರು ಜೊತೆ ಆಯ್ತು ಹೇಗೆ ಅನ್ನೋದೆಲ್ಲ ನೀವು ಸಿನಿಮಾ ನೋಡೋದ್ರೆ ಗೊತ್ತಾಗಲ್ಲ ಹಂಗೆ ಡಿಸ್ಕ್ಲೋಸ್ ಮಾಡೋ ಹಾಗಿಲ್ಲ ಅನಿತಾ ಮೇಡಮ್ ಮತ್ತು ಸುಮನ್ ಮೇಡಮ್ ಇವರಿಬ್ಬರು ಜೊತೆಗೆ ನನ್ನ ಪಾತ್ರ ಇತ್ತು ಜೊತೆಗೆ ನಮ್ಮ ವಿರಾಟ್ ಅವ್ರ ಜೊತೆಗೆ ವಿರಾಟ್ ಮತ್ತೆ ನಾನು ಹಲವು ಸಿನಿಮಾಗಳಲ್ಲಿ ಜೊತೆಲಿ ಕೆಲಸ ಮಾಡಿದ್ದೀವಿ ಅವನಾದ್ರೆಲ್ಲ ಅಲ್ಟೆಂಟ್ ಡೈರೆಕ್ಟರ್ ಆಗಿದ್ದ ಅವನ ಲೈಕ್ ಮಾಡಿದ್ದ ಹೀಗಾಗಿ ಇವನು ಸಿನಿಮಾ ಮಾಡ್ತಿದ್ದೀನಿ ನಾನು ಈ ಪಾತ್ರ ಮಾಡಿದಾಗ ನಾನು ಖುಷಿಯಾಗಿ ಒಪ್ಪಿ ಮಾಡಿದ್ದೀನಿ ಈ ಸಿನಿಮಾದ ಬಗ್ಗೆ ಮುಖ್ಯವಾಗಿ ಹೇಳಬೇಕು ಅಂದ್ರೆ ನಮ್ಮ ಪ್ರೊಡ್ಯೂಸರ್ ಬಂದನ ಮೇಡಮ್ ಇವರು ತುಂಬಾ ವರ್ಷಗಳ ಕಾಲ ಇದನ್ನ ಕ್ಯಾರಿ ಮಾಡಿದ್ದಾರೆ ಕರೋನಾ ತೊಂದರೆಗಳು ಎಲ್ಲ ನಿಭಾಯಿಸಿಕೊಂಡು ಎಲ್ಲೂ ಕೂಡ ಸಿನಿಮಾನ ಕೈ ಬಿಡದೆಲ್ಲ ಈ ಸಿನಿಮಾನ ಫಿನಿಶ್ ಮಾಡಿ ತೆರೆಗೆ ತರಲೇಬೇಕು ಅನ್ನುವ ದೃಢ ಸಂಕಲ್ಪದೊಂದಿಗೆ ಇವರು ಈ ಸಿನಿಮಾಗೆ ಹಣ ಹಾಕಿ ಇವತ್ತು ಈ ಮಟ್ಟಕ್ಕೆ ತಂದು ಈ ಸಿನಿಮಾನ ನಿಲ್ಲಿಸಿದ್ದಾರೆ ಕಂಗ್ರಾಜುಲೇಷನ್ ಮೇಡಮ್ ಆಲ್ ದ ವೆರಿ ಬೆಸ್ಟ್ ಹಾಡುಗಳು ಚೆನ್ನಾಗಿದೆ ಸಿನಿಮಾ ಚೆನ್ನಾಗಿ ನೋಡಿ ಬಂದಿದೆ ಒಂದನೇ ತಾರೀಕು ನೀವೆಲ್ಲರೂ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ ಕನ್ನಡದ ಜನತೆಗೆ ಸಿನಿಮಾ ನೋಡೋಂತೆ ಮಾಡಿ ಅಂತ ಇಡೀ ತಂಡದ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು

ಅಂದ್ರೆ ನಾನು ಸುಮನ್ ಮಾಲ್ ನಡಿಯತ್ತೆ ಇವ್ರ ಮೂರ್ ಜನರದು ಇನ್ನೊಂದ್ರಲ್ಲಿ ನಡೆಯುತ್ತೆ ಸೊ ನಮ್ಮ ಯಾರು ಯಾರನ್ನ ಲವ್ ಮಾಡ್ತಾರೆ ಯಾಕೆ ಲವ್ ಮಾಡ್ತಾರೆ ಯಾರ್ ಮಾಡ್ತಾರೆ ಅಂತ ಅನ್ನೋದೆಲ್ಲಾದ್ರು ವಿವರವಾಗಿ ತೋರಿಸಿದ್ದಾರೆ ನನ್ಗೇನು ಹೇಳಂಗಿಲ್ಲ ನಾನು ಬರ್ತಾನೆ ಕೇಳ್ದೆ ಏನ್ ಹೇಳ್ಬೋದು ಎಷ್ಟು ಹೇಳ್ಬೋದು ಅಂತ ಇಲ್ಲ ಇಷ್ಟೇ ಮಾತಾಡ್ಬೇಕು ಅಂತ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೋದು ಅಂತಂದ್ರೆ ತುಂಬಾ ಪ್ರಾಕ್ಟಿಕಲ್ ಆಗಿರುವಂತ ಒಂದು ಸಿನಿಮಾದಲ್ಲಿ ನನಗೆ ಲವ್ ಎಮೋಷನ್ಕಿಂತೂ ಲೈಫ್ ಅಲ್ಲಿ ನಾನು ಯಾವ ತರ ಬದುಕಬೇಕು ಈ ತರ ಜೀವನಾನೇ ನಡೆಸ್ಬೇಕು ಅನ್ನೋದ್ ಒಂದು ಗೋಲ್ ಇಟ್ಕೊಂಡಿರ್ತೀನಿ ಎಲ್ಲರೂ ಟ್ರೈಲರ್ ಅಲ್ಲಿ ನೋಡ್ದಂಗೆ ಇವ್ರು ಪೇಂಟ್ ಮಾಡ್ತಿರ್ತಾರೆ ಸೊ ನಂದೊಂದು ಪೇಂಟಿಂಗ್ ಕೂಡ ಬರುತ್ತೆ ರಾಣಿ ತರ ನೋಡ್ಕೋ ಅಂತಂದ್ರೆ ರಾಣಿ ತರ ಪೇಂಟ್ ಮಾಡಿದಾರೆ ಇವರು ಸೊ ಅಚ್ಚು ಸರ್ ಅದು ನಿಜವಾಗ್ಲೂ ರಾಣಿ ತರ ನೋಡ್ಕೊತಾರ ನೆಕ್ಸ್ಟ್ ಇಲ್ವಾ ಅಂತ ಅನ್ನೋದನ್ನ ಸಿನಿಮಾದಲ್ಲೇ ನೋಡ್ಬೇಕಾಗುತ್ತೆ ಸೊ ಇದು ಒಂದು ನಾನ್ ಮಾಡಿದ್ರೆ ತುಂಬಾ ಡಿಫ್ರೆಂಟ್ ಆಗಿರೋ ಕ್ಯಾರೆಕ್ಟರ್ ಅಂತ ಹೇಳ್ತಿಲ್ಲ ಬಟ್ ಬ್ಯೂಟಿಫುಲ್ ಆಗಿ ನನ್ನ ತೋರ್ಸಿದ್ದಾರೆ ಪರಮ್ ಸರ್ ಅಂತ ಹೇಳ್ಬೋದು ಹೇಳ್ತಾ ಇರ್ತೀನೋ ಫೋನ್ ಮಾಡಿದ್ರೆ ಮಾತಾಡಿದ್ರೆ ನಾನು ಹೇಳ್ತೀನಿ ಈ ಸಿನಿಮಾದಲ್ಲಿ ನನ್ನ ಎಷ್ಟು ಚೆನ್ನಾಗಿ ತೋರ್ಸ್ಬೇಕು ತೋರಿಸಿದೀರಾ ಅಂತ ಐ ಆಮ್ ಹ್ಯಾಪಿ ಫಾರ್ ದಟ್ ಅಂಡ್ ಒನ್ ಮೋರ್ ಥಿಂಗ್ ಅಂತ ಅಂದ್ರೆ ಈ ಸಿನಿಮಾದ ನಾನು ಸಂಪೂರ್ಣ ಕ್ರೆಡಿಟ್ ಮಂದನಾ ಮತ್ತೆ ಗೆನೆ ಕೊಡ್ತೀನಿ ನಾನು ತುಂಬಾ ಮೊದ್ಲಿಂದ ನೋಡ್ಕೊಂಡ್ ಬಂದಿದ್ದೀನಿ ಪಿಲ್ಲರ್ ತರ ಅವ್ರಿಬ್ರು ನಿಂತಿದ್ದಾರೆ ವಂದನಾ ಅಂತೂ ನೋಡಿದೀನಿ ನಾನು ಲಿಟ್ರಲಿ ಪ್ರೊಡಕ್ಷನ್ ಮ್ಯಾನೇಜರ್ ತರ ಕೆಲಸ ಮಾಡಿರೋದ್ ಐ ಆಮ್ ಸೋ ಪ್ರೌಡ್ ಆಫ್ ಅರ್ ಈ ತರ ಒಂದಿಷ್ಟು ಇವಾಗ ನಮ್ಗೆ ಹೇಗಾಗತ್ತೆ ಅಂತಂದ್ರೆ ಸಿನಿಮಾದಲ್ಲಿ ಒಂದ್ ಮೇಲ್ ಪ್ರೊಡ್ಯೂಸರ್ ಸರ್ವೈವ್ ಆಗೋದಕ್ಕೂ ಫಿಮೇಲ್ ಸರ್ವೈವ್ ಆಗೋದಕ್ಕೂ ಪ್ರೊಡ್ಯೂಸರ್ ಆಗಿ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ ಐ ಎಕ್ಸ್ಪೀರಿಯೆನ್ಸ್ಡ್ ಇಟ್ ಸೊ ನಮ್ ಎಲ್ಲಾ ಸಪೋರ್ಟ್ನು ವಂದನಾ ಮತ್ತೆ ವಿರಾಟ್ ಅವ್ರಿಗೆ ನಾವು ಕೊಡ್ಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡೇನೆ ನಾನು ಇಲ್ಲಿಗೆ ಬಂದಿರೋದು ನೀವು ಕೂಡ ದಯವಿಟ್ಟು ಈ ಸಿನಿಮಾಗೆಲ್ಲರೂ ಸಪೋರ್ಟ್ ಮಾಡಿ ವರ್ಷಾ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದೀನಿ ಆಲ್ರೆಡಿ ನೋಡಿರ್ತೀರಾ ವೆರಿ ಚಿಕ್ಕ ವಯಸ್ಸಲ್ಲೇ ಅವಳ ಅಪ್ಪ ಅಮ್ಮ ಅವಳಿಂದ ದೂರ ಆಗಿರ್ತಾರೆ ಅದಾದ್ಮೇಲೆ ಹೌ ಶಿ ಫೇಸಸ್ ಆಲ್ ದಿ ಅಪ್ಸ್ ಅಂಡ್ ಡೌನ್ಸ್ ಅವಳ ಲೈಫಲ್ಲಿ ಶಿ ಓಲ್ ಫಾಲ್ಸ್ ಇನ್ ಲಾಗ್ ಏನೆಲ್ಲ ಆಗುತ್ತೆ ಆ ಒಂದು ಮೆಚೋರ್ ಮೆಚೋರ್ಡ್ ಹುಡುಗಿ ಗರ್ಲ್ ವಿತ್ ಸ್ಟ್ರಾಂಗ್ ಇಮೋಷನ್ಸ್ ಬಟ್ ಅಷ್ಟೇ ಒಂದು ಚೈಲ್ಡಿಶ್ ಕ್ಯಾರೆಕ್ಟರ್ ಅನ್ನೋದು ಅವಳಲ್ಲಿ ಇರುತ್ತೆ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ ಆ್ಯಂಡ್ ಐ ನೀಡ್ ಟು ಥ್ಯಾಂಕ್ ವಿರಾಟ್ ವಿರಾಟ್ ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಆಲ್ಸೋ ವಂದನ ಬಗ್ಗೆ ಮಾತಾಡಲೇಬೇಕು ಐ ಥಿಂಕ್ ಯಂಗ್ ಲೇಡಿ ಪ್ರೊಡ್ಯೂಸರ್ ತುಂಬಾ ಒಂದು ಲೇಡಿ ಪ್ರೊಡ್ಯೂಸರ್ ಆಗಿ ವಿ ಹ್ಯಾವ್ ಟು ಆಲ್ ಸಪೋರ್ಟ್ ಹರ್ ಇಷ್ಟು ವರ್ಷ ಆದ್ರೂ ಸ್ಕ್ರೀನ್ ಮೇಲೆ ನಾನು ಈ ಸಿನಿಮಾ ತರಲೇಬೇಕು ಅನ್ನೋ ಒಂದು ಹಠ ಇಟ್ಟು ಅವಳ ಲೈಫ್ ಅಲ್ಲೂ ಐ ತಿಂಕ್ ಅಫ್ಕೋರ್ಸ್ ಕೊರೋನಾ ಇದು ಅದು ಅಂತ ಇಸ್ ಲಾಟ್ ಆಫ್ ಅಪ್ಸ್ ಅಂಡ್ ಡೌನ್ಸ್ ನೋಡಿದಾರೆ ಅಂತಂದ್ರಲ್ಲೂ ಶಿ ಇಸ್ ಮೇಡ್ ಎಟ್ ಅಪಾಯಿಂಟ್ ಇಲ್ಲ ನಾನು ಈ ಸಿನಿಮಾ ರಿಲೀಸ್ ಮಾಡೇ ಮಾಡ್ತೀನಿ ಅನ್ನೋ ಒಂದು ಹಠ ಇಟ್ಟು ಮಾಡಿದಕ್ಕೆ ನಿಜವಾಗ್ಲೂ ಒಂದನ ಯು ಡಿಸರ್ವ್ ಆಲ್ ರೆಸ್ಪೆಕ್ಟ್ ಆಮೇಲೆ ಅಫ್ಕೋರ್ಸ್ ಅಚುತ್ ಸರ್ ಸಿನಿಮಾ ನಾನು ಆಕ್ಚುಲಿ ಇವ್ರ ಜೊತೆ ವರ್ಕ್ ಮಾಡೋಕೆ ಐ ನೆವರ್ ಗಾಟ್ ಟು ಶೇರ್ ಸ್ಕ್ರೀನ್ ಸ್ಪೇಸ್ ಬಟ್ ಅಚುತ್ ಸರ್ ಮತ್ತೆ ಸುಮನ್ ರಂಗಾತ್ರಿ ಮೇಡಮ್ ಜೊತೆ ಸ್ಕ್ರೀನ್ ಸ್ಪೇಸ್ ಈ ಸಿನಿಮಾದಲ್ಲಿ ಸೊ ಥ್ಯಾಂಕ್ ಯು ಅಚುತ್ ಸರ್ ತುಂಬ ಹೆಲ್ಪ್ ಮಾಡಿದೀರ ಮಂಗ್ಳೂರ್ ಆಕ್ಸೆಂಟ್ ನಾ ಗೆ ಒಂದ್ ಸ್ವಲ್ಪ ಚೇಂಜಸ್ ಮಾಡಕ್ಕೆಲ್ಲ ಯೂರೋ ವಿರಾಟ್ ಒಂದ ತುಂಬಾ ಕಷ್ಟಪಟ್ಟಿದ್ರು ಆ ಸೊ ಹೆಲ್ಪ್ ಮಿ ಅಲಾಟ್ ಹಾಗೆ ಪರಮ್ ಸರ್ ಕ್ಯಾಮರಾ ಆಂಗಲ್ಸ್ ಬಗ್ಗೆ ನನ್ಗೆ ಏನೂ ಗೊತ್ತಾಗ್ತಿರ್ಲಿಲ್ಲ ಬಟ್ ಆದ್ರೂ ಅವ್ರು ತುಂಬಾ ತುಂಬಾ ಸಪೋರ್ಟ್ ಮಾಡಿದ್ದಾರೆ ದೈಕ್ ಶೋಡ್ ವೆರಿ ಬ್ಯೂಟಿಫುಲಿ ಥ್ಯಾಂಕ್ ಯು ಪರಮ್ ಸರ್ ಸೊ ಆಗಸ್ಟ್ ಫಸ್ಟ್ ಗೆ ಸಿನಿಮಾ ರಿಲೀಸ್ ಆಗ್ತಿದೆ ದಯವಿಟ್ಟು ಸಿನಿಮಾ ಥಿಯೇಟರ್ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಅಂತ ಹೇಳಿದ್ರು ಕತೆನ ನಮಗೆ ಶೆಡ್ಯೂಲ್ ಮಾಡ್ತಾ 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 ಸರ್ ನಾನು ನಿಮ್ಗೆ ಹೇಳಲ್ಲ ಕತೆನ ಶೆಡ್ಯೂಲ್ ಮಾಡ್ತಾ ಮಾಡ್ತಾ ನಿಮಗೆ ರಿವೀಲ್ ಆಗ್ತಾ ಹೋಗುತ್ತೆ ಕತೆ ಅಂತ ಹೇಳಿ ಅದಕ್ಕೆ ಅದ್ ತಕ್ಕಂಗೆ ಆ ಶೆಡ್ಯೂಲ್ ನಲ್ಲಿ ಏನೇನು ಹೇಳ್ತಿದ್ರು ಅದಕ್ಕೆ ತಕ್ಕಂಗೆ ನಾವು ಪ್ಯಾಟ್ರನ್ ಗಳೆಲ್ಲ ಮಾಡಿ ಲೈಟಿಂಗ್ ಪ್ಯಾಟ್ರನ್ ಎಲ್ಲ ಮಾಡಿ ಎಲ್ಲ ಮಾಡೋದು ಆಮೇಲೆ ನನಗೆ ಏನೂ ಕಮ್ಮಿ ಇಲ್ದಂಗೆ ಆಕ್ಚುಲಿ ಸೆಟ್ ಅಲ್ಲಿ ಖಾಲಿ ಜಾಗದಲ್ಲಿ ಹೋಗ್ತಿದ್ದು ಕುದುರೆ ಮುಖ ಫುಲ್ ಖಾಲಿ ಖಾಲಿ ಕುದುರೆ ಖಾಲಿ ಪಾಳ್ ಬಿದ್ದಿರೋ ರಿನೋವೇಟ್ ಮಾಡಿ ಸೆಟ್ಟಿಗೆ ಹೆಂಗ್ ಬೇಕೋ ಆ ರೀತಿಯಲ್ಲಿ ಪ್ರೊಡ್ಯೂಸರ್ ಅಷ್ಟೇ ಸಪೋರ್ಟ್ ಮಾಡಿ ಅವ್ರ ಜೊತೆ ಒಂದಷ್ಟು ಟೀಮ್ ಇದೆ ಹುಡುಗರಿದ್ದಾರೆ ಒಂದಷ್ಟು ಅವ್ರ ಅಷ್ಟೇ ಸಪೋರ್ಟಿವ್ ಹೆಲ್ಪ್ ಮಾಡಿ ನಾನು ಒಂದು ಫ್ರೇಮ್ ಇಟ್ಟರೆ ಏನೋ ಖಾಲಿ ಇದೆ ಹೆಂಗಿಡದ ಫ್ರೇಮ್ ನ ಇಲ್ಲಿ ಅನ್ನೋ ಅಂದಿರೋ ರೀತಿನಲ್ಲಿ ಮಾಡಿದ್ದಾರೆ ಅದಕ್ಕೆ ಥ್ಯಾಂಕ್ಸ್ ಹೇಳ್ತೀನಿ ಆ ಫ್ರೇಮ್ ಬ್ಯೂಟಿಫುಲ್ ಆಗಿ ಕಾಣಿಸೋದಕ್ಕೆ ಅವ್ರಗಳೆಲ್ಲ ಕಾರಣ ನಾವೆಲ್ಲ ಆಕ್ಚುಲಿ ಅಲ್ಲೇ ಟೆಂಟ್ ಹಾಕ್ಬಿಟ್ಟಿದ್ವಿ ಕುದುರೆ ಮುಖದಲ್ಲೇನೆ ಟೆಂಟ್ ಹಾಕಿದ್ವಿ ಅದು ಆಕ್ಚುಲಿ ಅದೇ ದೊಡ್ಡದು ಯಾಕಂದ್ರೆ ನಾವೆಲ್ಲ ಅಲ್ಲೇ ಇತ್ಕೊಂಡು ಅಲ್ಲೇ ಮನೇಲಿ ಇತ್ಕೊಂಡು ಹೋಟ್ಲ್ ಅಲ್ಲಿ ಇರೋದ್ ಬೇರೆ ಕುದುರೆ ಮುಖದಲ್ಲಿ ಅಲ್ಲೇ ಮನೇಲಿ ಎಲ್ಲ ಒಟ್ಟಿಗೆ ಇತ್ಕೊಂಡು ಶೂಟಿಂಗ್ ಓಕೆ ಈ ಸಿನಿಮಾ ಮ್ಯೂಸಿಕ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ ಆ ಸಾಂಗ್ ಫಸ್ಟ್ ಟೈಮ್ ಓಕೆ ಅನ್ಬಿಟ್ಟು ಅಪ್ಪ ಅಪ್ಪ ಸಾಂಗ್ ಆಮೇಲೆ ಲಿರಿಕ್ಸ್ ಎಲ್ಲ ಬಂತು ಆಮೇಲೆ ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿದ್ವಿ ಬಟ್ ವಿಡಿಯೋ ಬಂದಮೇಲೆ ಬೇರೆನೇ ಆಗೋದು ಸಾಂಗ್ ಅಂದರೆ ಲಿರಿಕ್ಸ್ ಮತ್ತು ಟ್ಯೂನ್ ಎಲ್ಲ ಹಾಗೆ ಇತ್ತು ಅರೇಂಜ್ಮೆಂಟ್ ಸ್ವಲ್ಪ ಜೋಬಿಯಲ್ಲಾಗಿತ್ತು ನಾನು ಲವ್ ಸಾಂಗ್ ಅಂದ್ಬಿಟ್ಟು ಫುಲ್ ಇಮೋಷ್ನಲ್ ಆಗಿಟ್ಟಿದ್ದೆ ಅದಾದಮೇಲೆ ಯಾವಾಗ ವಿಡಿಯೋ ವೀಡಿಯೋ ನೋಡಿದ್ನೋ ಅದೆಲ್ಲ ಸ್ವಲ್ಪ ಜಾಲಿ ಜಾಲಿಯಾಗಿದೆ ಅಂದ್ಬಿಟ್ಟು ಅದನ್ನ ಸ್ವಲ್ಪ ಚೇಂಜಸ್ ಮಾಡಿದೆ ಸೊ ಅದರಿಂದ ಹಬ್ಬ ಬಾಯ್ ಚೆನ್ನಾಗಿದೆ ಸೊ ಮೋಸ್ಟ್ಲಿ ದ ಟೆಕ್ನಿಕಲ್ ಟೀಮ್ ಅಂತ ಜಾಸ್ತಿ ಕೆಲಸ ಮಾತಾಡ್ಬೇಕು ಅಂತ ಯೋಚನೆ ಮಾಡೋದು ಯಾರೇ ಟೆಕ್ನಿಷಿಯನ್ ಆಗಲಿ ನಾನೊಬ್ನೇ ಇವ್ರುಗಳಂತಾನೆ ಇಲ್ಲ ಸೊ ಆ ಕೆಲಸ ನೀವು ನೋಡಿರ್ತೀರಾ ನಿಮಗ್ ಕಂಡು ಕಾಣಿಸ್ತಾ ಇರುತ್ತೆ ನಾವ್ ಎಷ್ಟೇ ಹೇಳಿದ್ರು ಔಟ್ ಆಫ್ ಸಿಂಕ್ ಇದೆ ಅಥವಾ ಸಿಂಕ್ ಇದೆ ಅಂತ ನಾವುಗಳು ಹೇಳ್ಬೇಕು ಆ ಹೇಳಿದ್ರ ಸಿನಿಮಾ ಈಗ ನೋಡಿದ್ದು ನೀವು ಒಂದು ಟ್ರೈಲರ್ ಆಗ್ಲಿ ಒಂದ್ ಸಾಂಗೇ ಆಗಲಿ ಅಲ್ಲೆಲ್ಲ ನಾವು ಮಾತಾಡಿರ್ತೀವಿ ಅಂದ್ರೆ ಅಲ್ಲಿ ಕೆಲಸ ನಡೆದಿರುತ್ತೆ ಅದನ್ನ ನೀವು ಹೇಳಬೇಕು ನಿಮ್ಗೆ ಏನಾರು ಕೇಳೋದಿದೆಯಾ ಆ ದೃಷ್ಟಿಕೋನದಲ್ಲಿ ತಾವುಗಳು ಅದನ್ನ ಕೇಳಿ ಅದೇ ಹೇಳ್ಬೋದು ನಮ್ಗೆ ಗೊತ್ತಿರೋ ವಿಚಾರಗಳು ಇದು ನನ್ನ ಮೂರನೇ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಬಟ್ ಗುರುಕಿರಣ್ ಸರ್ ಮತ್ತೆ ವಿ ಮನೋಹರ್ ಸರ್ ಮತ್ತೆ ಅರ್ಜುನ್ ಜನ್ಯ ಅದ್ರ ಜೊತೆ ಒಂದು ಅವ್ರ ಕೆಳಗಡೆ ಮ್ಯೂಸಿಕ್ ಮಾಡಿದ್ದೀನಿ ಒಂದು ನೂರ ಇಪ್ಪತ್ತು ಸಿನಿಕ್ ಮಾಡಿದ್ದೀನಿ ಸೊ ಆ ಎಕ್ಸ್ಪೀರಿಯನ್ಸ್ ಇಂದ ನನಗೆ ಈ ಮ್ಯೂಸಿಕ್ ಮಾಡೋದಾಗಿ ಮಾಡಬೇಕಂತ ಬಂತು ಅಂದರೆ ವಿತ್ ದಟ್ ಎಕ್ಸ್ಪೀರಿಯನ್ಸ್ ಆಫ್ ಸೈಡ್ ಈಗ ಇವತ್ತಿನ ಈ ಲವ್ ಮೆಂಟ್ ಈ ಒಂದು ಸುಂದರ ಸಭೆಯಲ್ಲಿ ನನಗೆ ವಿರಾಟ್ ಪರಿಚಯ ಮಾಡಿಸಿದ್ದು ಈ ಸಿನಿಮಾದ ಒಬ್ಬ ನಿರ್ಮಾಪಕರು ಪ್ರಭು ಅವ್ರ ಕಡೆಯಿಂದ ಅವ್ರ ಅವರು ಇವತ್ತು ಬಂದಿಲ್ಲ ಬಟ್ ಅವ್ರು ಖಂಡಿತವಾಗಿ ಮಿಸ್ ಆಗಿದ್ದಾರೆ ಇಂಥ ಒಂದು ಒಳ್ಳೆಯ ಸಮಯ ಸಮಯದಲ್ಲಿ ಆಮೇಲೆ ಈ ಲವ್ ಅಂತ ಮ್ಯಾಟರ್ ಬಂದಾಗ ಇದನ್ನ ಲವ್ ಮ್ಯಾಟರ್ ಅಂತ ಅಷ್ಟು ನಾವು ಈಸಿಯಾಗಿ ಹೇಳಕ್ ಆಗೋದಿಲ್ಲ ಇದು ಯಾಕಂದ್ರೆ ಈ ಲವ್ ಮ್ಯಾಟರ್ ಹಿಂದ್ಗಡೆ ಒಂದು ಹುಡುಗ ಒಂದು ಹುಡುಗಿ ಎರಡು ಜೀವಗಳ ಸಂಭ್ರಮಾಚರಣೆ ಇರುತ್ತೆ ಆತ್ಮಾರ್ಪಣೆ ಕೂಡ ಇರುತ್ತದೆ ಯಾಕಂದ್ರೆ ಈ ಲವ್ ನ ಬೇಸ್ಮೆಂಟ್ ಆಗಿ ಒಂದು ನಂಬಿಕೆ ಇರುತ್ತೆ ಆ ನಂಬಿಕೆ ಇಟ್ಟಾಗ ಎಂತ ಲವ್ ಎಷ್ಟೇ ಎತ್ತರ ಬಿಲ್ಡಿಂಗ್ ಅದು ಶೇಕ್ ಆಗೋಗ್ಬಿಡುತ್ತೆ ಹಾಗಾಗಿ ಈ ಲವ್ ಮ್ಯಾಟರ್ ಸಿನಿಮಾನ ಬಹಳ ಪ್ರೀತಿಯಿಂದ ವಿರಾಟ್ ಖಾನನ್ ಆಗಿ ಆರಡು ವರ್ಷಗಳಿಂದ ನೋಡ್ತಾ ವಿರಾಟ್ ತಪಸ್ತ್ರ ಮಾಡ್ಕೊಂಡು ಈ ಸ್ಟೇಜ್ ಗೆ ಬಂದಿರೇ ಈ ವಿರಾಟ್ ಗೆ ಸಪೋರ್ಟಿವ್ ಆಗಿ ಎಲ್ಲರೂ ಸಪೋರ್ಟ್ ಮಾಡಿದಿರೇ ಪ್ರೊಡ್ಯೂಸರ್ ಮೇಡಂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ತಾರೆ ಈ ತರ ಕೇಳ್ತಾ ಇದ್ದೀನಿ ನಿಜವಾಲು ಅವರೆಲ್ಲ ದೇವರ ಒಳ್ಳೆದು ಮಡ್ತಿ ಇದೆ ಭಾವಿಸ್ತಾರೆ ಹೇಳ್ತೀನಿ ಹೇಳ್ತಿದೀನಿ ದೇವರನ್ನ ಪ್ರಾರ್ಥನೆ ಮಾಡ್ತೀನಿ ಆದರೆ ನಾನು ಒಂದು ಕನ್ನಡ ಆಡಿಯನ್ಸ್ ಗೆ ಒಂದು ರಿಕ್ವೆಸ್ಟ್ ಏನು ಮಾಡ್ತೀನಿ ಇದ್ರೆ ಈ ಸಿನಿಮಾ ಚೆನ್ನಾಗಿದೆ ಅಂದಾಗ ದಯವಿಟ್ಟು ಸಿನಿಮಾವನ್ನ ಥಿಯೇಟರ್ ಓಡತನ ಮಾಡಿ ಲವ್ ಮ್ಯಾಟ್ ಹಿಂದೆ ಬಾರಿಸ್ಟ್ ಜನರ ಲೈಫ್ ಮ್ಯಾಟ್ ಇದೆ ಹಾಗೆ ಹಾಗಾಗಿ ಅದು ಕನ್ಸು ಆಗ್ಬೋದು ಅದು ಕನ್ಸು ಲೈಫ್ ಆಗುತ್ತೆ ಹಾಗಾಗಿ ಕನ್ನಡ ಸಿನಿಮಾಗಳು ಯಾವುದೇ ಕಾರಣಕ್ಕೂ ಚೆನ್ನಾಗಿದ್ದೇವೆ ಸೋಲ್ ಬಾರ್ ಇದು ನನ್ನ ಕೈ ರಿಕ್ವೆಸ್ಟ್ ಈ ಒಂದು ಸಮಾರಂಭಕ್ಕೆ ನಾನು ಕರೆದು ನನಗೆ ಎರಡು ಮೊದಲಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಹೋಲ್ ಟೀಮ್ಗೆ ನನ್ನ ಹೃದಯಪೂರ್ವ ಧನ್ಯವಾದಗಳು ಹಾಗೆ ಮೀಡಿಯಾಗೂ ನನ್ನ ಹೃದಯಪೂರ್ವ ನಮಸ್ಕಾರ ಥ್ಯಾಂಕ್ ಯು ವೆರಿ ಆಲ್ ದಿ ಬೆಸ್ಟ್ ಎವ್ರಿ ಆಮೇಲೆ ಅದೊಂದು ಜೊತೆಗೆ ಒಂದು ನರ್ವಸ್ನೆಸ್ ಒಂದು ತುಂಬಾ ಇದೆ ಸಿನಿಮಾ ಮಾಡಬೇಕಾದ್ರೆ ಏನೋ ಒಂದು ಆ ಸಪೋರ್ಟಿವ್ನೆಸ್ ಇತ್ತು ಆ ಧೈರ್ಯ ಇತ್ತು ಇವತ್ತು ಇವತ್ತವರೆಗೂ ಪ್ರಿಪೇರ್ ಆಗಲಿಲ್ಲ ಬಟ್ ಇಲ್ಲಿ ಬಂದಮೇಲೆ ಐ ಗಾಟ್ ಇವರೆಲ್ಲರೂ ಮಾತಾಡಿದ್ದು ನೋಡಿ ತುಂಬ ಮನಸ್ಸಿಗೆ ಹತ್ರ ಇದ್ದಾರೆ ನಮ್ಮ ಮಂಚು ಸರು ಅನಿತಾ ಮೇಡಮು ನಮ್ಮ ಸಿನಿಮಾ ಟೊಟರ್ ಸರು ಆ್ಯಂಡ್ ಇವರೆಲ್ಲ ಮಾತಾಡಿದ್ದು ನೋಡಿ ನಾನು ಎಷ್ಟು ಮಾತು ಎಷ್ಟೊಂದು ಮಾತಾಡೋದಿದೆ ಅಂತ ಅನ್ನಿಸ್ಬಿಡ್ತು ದಿ ಆಲ್ ಫಿಲ್ ಮೈ ಹಾರ್ಟ್ಸ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಎಲ್ಲರೂ ಪಿಲ್ಲರ್ಸ್ ಥರ ನನಗೆ ನಿಂತಿದ್ದಾರೆ ಅಂತ ನಾನು ಹೇಳಬಹುದೇ ಹೊರತು ಇಟ್ಸ್ ನಾಟ್ ದ ಅದರ್ ವೇ ರೌಂಡ್ ವಾಟ್ ವಿ ಗಿವ್ ಇಸ್ ವಾಟ್ ವಿ ಗೆಟ್ ಬ್ಯಾಕ್ ಅನ್ನೋದು ನನಗೆ ಇವತ್ತು ಅನ್ನಿಸ್ತು ನಿಜ ಅನ್ನಿಸ್ತು ಸೊ ವಿತೌಟ್ ದ ಫ್ಯಾಮಿಲೀಸ್ ಸಪೋರ್ಟ್ ಎಸ್ಪೆಷಲಿ ಒಂದು ಹೆಣ್ಮಗು ಆಗಲಿ ಒಬ್ಬ ಗಂಡು ಹುಡುಗ ಆಗಲಿ ಆಗಲ್ಲ ಇಷ್ಟೊಂದೆಲ್ಲ ಮಾಡೋಕ್ಕೆ ಐ ರಿಯಲಿ ಥ್ಯಾಂಕ್ ಮೈ ಫ್ಯಾಮಿಲೀಸ್ ಆ್ಯಂಡ್ ವಿರಾಟ್ಸ್ ಫ್ಯಾಮಿಲಿ ಆಲ್ಸೋ ವಿತೌಟ್ ವೆಚ್ ಇಷ್ಟು ದೂರ ಬರೋಕ್ಕಾಗ್ತಿರ್ಲಿಲ್ಲ ಪ್ರತಿಯೊಂದು ಏಳು ಬೀಲು ಇದ್ದೇ ಇರುತ್ತೆ ಕಷ್ಟ ನೋವುಗಳು ಇದ್ದೇ ಇರುತ್ತೆ ಹಾಗೂ ಸುಖ ದುಃಖಗಳು ಇದ್ದೇ ಇರುತ್ತೆ ಸೊ ಇವಾಗ ಏನೋ ಒಂದು ಆ್ಯಕ್ಸಿಡೆಂಟ್ ಆಯಿತು ಅಂದರೆ ನಾವು ಕಾಲು ರಿಪೇರಿ ಮಾಡಿಸ್ಕೊತೀವಿ ಹೊರತು ಕಾಲು ತೆಗ್ದಾಕಿ ಮುಂದಕ್ಕೆ ಹೋಗೋಕ್ಕಾಗಲ್ಲ ಸಂಬಂಧಗಳು ಹಾಗೇನೆ ಏನೋ ಒಂದು ಬರುತ್ತೆ ಏನೋ ಒಂದು ಹೋಗುತ್ತೆ ನಾವು ಏನು ಜಾಸ್ತಿ ನೋಡಬೇಕು ಏನು ಬಿಡಬೇಕು ಅನ್ನೋದು ತುಂಬ ದೊಡ್ಡ ಮೆಸೇಜು ನಮ್ಮ ಲೈಫಲ್ಲಿ ನಡೆದಿರೋದನ್ನು ಅಲ್ಲೊಂದು ಸ್ವಲ್ಪ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀವಿ ನಾವು ಕಲ್ತಿರೋದನ್ನು ಇನ್ನೊಂದು ಅಷ್ಟು ಜನರ ಜೊತೆ ಹಂಚ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದೀವಿ ನಾವು ಸೆಟ್ನಲ್ಲಿ ಇಡ್ಲಿ ವಡೆ ತಿಂದರೂ ಸ್ಕ್ರೀನ್ ಮೇಲೆ ವಿರಾಟ್ ಸರ್ ಯಾವಾಗಲೂ ಹೇಳ್ತಾನೆ ಇರ್ತಾರೆ ಬಿರಿಯಾನಿನೇ ಕೊಡಬೇಕು ಬಿರಿಯಾನಿನೇ ಕೊಡಬೇಕು ಅಂತ ಅಂದ್ಬಿಟ್ಟು ಸೊ ಆ ಪ್ರಯತ್ನ ನಡೆದಿದೆ ಹಾಗೂ ಸೋನಲ್ ಅವ್ರು ಹೇಳ್ದಂಗೆ ನಮ್ಮ ಜೊತೆನೇ ಮೂರು ತಿಂಗಳು ನಮ್ಮ ಜೊತೆ ನಮ್ಮನೇಲಿದ್ರು ಐ ಆಮ್ ವೆರಿ ಹ್ಯಾಪಿ ಯಾಕೆ ಅಂತಂದರೆ ಮನೆಯವ್ರ ಜೊತೆ ಹೇಗಿರ್ತೀವೋ ಹಾಗೆ ನನಗೆ ಆರ್ಟಿಸ್ಟ್ ಸಪೋರ್ಟ್ ತುಂಬ ಅದೇ ರೀತಿ ಸಿಕ್ಕಿದೆ ಅಚ್ಚುತಣ್ಣನ ಜೊತೆ ನಾವು ಸರ್ ಈ ರೀತಿ ಇದೆ ನಿಮ್ಮ ಬೆಂಬಲ ಬೇಕು ಮಾರ್ಕೆಟಿಂಗ್ಗೆ ಅಂತ ಹೋದಾಗ ನನಗೆ ತುಂಬ ಈಸಿ ಮಾಡ್ತಾರೆ ಅವರು ನನಗೆ ಯಾವುದೇ ಒಂದು ಸ್ಟ್ಯಾಂಡರ್ಡ್ ಅಂತ ನನಗೆ ಕಾಣಿಸಲ್ಲ ಅಷ್ಟು ಸಪೋರ್ಟ್ ಕೊಡ್ತಾರೆ ನಾನು ಮೀಟ್ ಮಾಡಿದಾಗಲೂ ಲಾಸ್ಟ್ ಟೈಮ್ ಕ್ಯಾರವಾನಲ್ಲಿ ಅವ್ರಿಗೆ ಅದೇ ಹೇಳಿದೆ ಸರ್ ತುಂಬ ಆರಾಮ ಸರ್ ನಿಮ್ಮ ಹತ್ರ ಬಂದು ಮಾತಾಡೋದು ಅಂತನ್ಬಿಟ್ಟು ಸೊ ಐ ಆಮ್ ರಿಯಲಿ ಗ್ಲಾಡ್ ದಟ್ ಐ ಹ್ಯಾವ್ ಗಾಟ್ ಸಚ್ ಎ ಟೀಮ್ ಆ್ಯಂಡ್ ಸರ್ ಸಪೋರ್ಟ್ ಸಿಸ್ಟಮ್ ಆ್ಯಂಡ್ ಐ ಶುಡ್ ನಾಟ್ ಫಗೆಟ್ ಅಬೌಟ್ ದ ಟೆಕ್ನಿಷಿಯನ್ಸ್ ನಮ್ಮ ಸಿನಿಮಾಟೋಗ್ರಫರ್ ಸರ್ ಹೇಳ್ತಾ ಇದ್ರು ಒನ್ ಮೋರ್ ಫ್ಯಾಮಿಲಿ ಅಂತ ಹೇಳ್ಬೋದು ಸೊ ಈಗ ಈಗಲೂ ನಾನು ಸುನಲ್ ಮಾತಾಡ್ತಾ ಇದ್ವಿ ಹ್ಯಾವ್ ಟು ಗೋ ಅಗೇನ್ ಅಲ್ಲಿ ಹೋಗ್ಬೇಕು ಮತ್ತಿರಬೇಕು ಅಂತ ಅಂದ್ಬಿಟ್ಟು ಸೊ ಇದು ಜಸ್ಟ್ ಸಿನಿಮಾ ಅಲ್ಲ ನಮ್ಮ ಬದುಕಳಲ್ಲಿ ನಮ್ಮ ಲೈಫ್ ಅಲ್ಲಿ ಇದು ಒಂದು ಬ್ಯೂಟಿಫುಲ್ ಮೆಮೊರಿ ಆ ಒಂದು ಜರ್ನಿ ನೀವು ಎಲ್ಲ ಬಂದು ನೋಡಿದ್ರೆ ಸಿನಿಮಾನಲ್ಲಿ ಪ್ರತಿಯೊಬ್ಬರಿಗೂ ಮುಟ್ಟುವಂತ ಅಂಶ ಡೆಫಿನೆಟ್ಲಿ ಇದೆ ಥ್ಯಾಂಕ್ ಯು ಇನ್ನೂ ತುಂಬ ಇದೆ ಬಟ್ ಐ ಡೋ ವಾಂಟ್ ಟು ಟೇಕ್ ಟು ಮಚ್ ಆಫ್ ಟೈಮ್ ಥ್ಯಾಂಕ್ಸ್ ಫಾರ್ ಆಲ್ ದ ಟೆಕ್ನೀಷಿಯನ್ಸ್ ಆ್ಯಂಡ್ ದ ಕಂಟಿನ್ಯೂಡ್ ಫ್ಯಾಮಿಲಿ ನಮ್ಮ ಡಿಸ್ಟ್ರಿಬ್ಯೂಟರ್ ಇದ್ದಾರೆ ನಮ್ಮ ಪಿಯರ್ಗಳಿದ್ದಾರೆ ಪ್ರೆಸ್ ನೀವ್ ಇದ್ದೀರಾ ಸೊ ಇಟ್ಸ್ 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 ಅ ನೆವರ್ ಎಂಡಿಂಗ್ ಫ್ಯಾಮಿಲಿ ದಟ್ ಕಂಟಿನ್ಯೂಸ್ ವಿತ್ ದಸ್ ವಿ ಆಲ್ ನೀಡ್ ಯುವರ್ ಸಪೋರ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್